ಹ್ಮ್ ಈ ಮನ್ಯಾಗ ಏನೇನೋ ನಡ್ಯಾಕತ್ತೈತಿ ರೀ. ಈ ಮನ್ಯಾಗ ಏನೇನ್ ನಡ್ಯಾಕತ್ತೈತಿ ಅನ್ನೋದರ ಗೊತ್ತೈತೆ ನಿಮ್ಗ? ನಾನು ಆಗೇಲಿಂದ ಮಾತಾಡ್ಸಕತ್ತೀನಿ, ಸುಮ್ಮನಾದಿರಲ್ಲ ರೀ. ಚಾ ತಗೋರಿ. ಚಾ ಅಂದ ತಕ್ಷಣ ಕಿವೆ ಬಿತ್ತನ? ಇಷ್ಟೊತ್ತನ ನಾ ಮಾತಾಡಿದ ಮಾತು ಕಿವೆ ಬೀಳಿಲ್ಲ ನಿಮ್ಗ?
ಹ್ಮ್ ಚಾ ಪರವಾಗಿಲ್ಲ, ಆದ್ರ ಇನ್ನೊಂದು ನೂಲು ಸಕ್ಕರೆ ಕಡಿಮೆ ಆಗಿತ್ತಂದ್ರ ಚಾ ಇನ್ನೂ ಮಸ್ತ್ ಆಕಿತ್ತು, ಖಡಕ್ ಅನಸ್ತಿತ್ತು.
ರೀ, ನಾ ಏನ್ ಹೇಳಕತ್ತೀನಿ, ನೀವೇನ್ ಮಾತಾಡಕತ್ತೀರಿ?
ಹ್ಮ್ ಈ ಚಾ ಮಾತ್ರ ನಮ್ಮವ್ವ ಮಾಡಿದ್ದಲ್ಲಿದು, ನೀನ ಮಾಡಿರ್ಬೇಕು.
ರೀ, ನಾ ಅಂದ್ರ ಅಷ್ಟ ಸಡ್ಡೆ ನಿಮ್ಗ? ಅಲ್ಲ, ನಾ ಇಷ್ಟು ಮಾತಾಡ್ಸಕತ್ತೀನಿ, ಒಂದಕ್ಕೂ ಉತ್ತರನ ಕೊಡ್ತಾ ಇಲ್ಲ ನೀವು.
ಏನಾರ ಬಾಳೆದ್ದು ಬದುಕಿನ್ನು ಏನಾರ ಇದ್ದು ಅಂದ್ರ ಮಾತಾಡ್ಬಹುದಿತ್ತು.
ರೀ, ನಮ್ ಬೆನ್ನಿಂದ ಏನೇನೋ ನಡೆಯಕತ್ತೈತಿ ಇಲ್ಲಿ.
ಏನ್ ನಡೆಯಕತ್ತತಿ?
ಅದೇನ್ ಗೊತ್ತಾ, ನಿಮ್ಮ ಸಣ್ಣವನ ಮಗಳದಾಳಲ್ಲ ರೇಣು, ಹಾ ಆಕಿದೇನೋ ಒಂದು ಗದ್ಲಾಟ ಇದ್ದಂಗ ಐತ್ರಿ. ಅಂದಲ್ಲಿ ಈ ಮದುವೆಗೆ ಒಪ್ಕೊಂಡಾರ. ಅದು ಏನು ಅಂತ ನನಗೆ ಗೊತ್ತನ ಆಗವಲ್ದ್ರಿ. ಆಮೇಲೆ ನಿಮ್ಮ ತಮ್ಮ ಅದನ್ನಲ್ಲ ಶ್ರೀಕಾಂತ್, ಮ್ಯಾಲ್ ಹೋಗಿದ್ದ. ಅದು ಏನೋಪ್ಪ, ನಿಮ್ಮ ಅಮ್ಮ ಅವ್ವ ನಿಮ್ಮ ಚಿಗವ್ವ ಏನೇನೋ ಮಾತಾಡಕತ್ತಿದ್ರು, ಅದು ನನಗೆ ಸರಿಯಾಗಿ ಗೊತ್ತಾಗ್ಲಿಲ್ಲ. ಮತ್ತೆ ಇನ್ನೊಂದು ವಿಷಯ ಗೊತ್ತಾ ನಿಮ್ಗೆ? ನಿಮ್ಮ ತಮ್ಮ ಹೋಗೇ ಬಿಟ್ಟ. ಅದು ಯಾರನ್ನೋ ನೋಡಕ್ ಕರ್ಕೊಂಡ್ ಬಂದಿದ್ದ, ಮತ್ತ ಹೊಳ್ಳಿ ಅದು ಏನಾತನೋ ಗೊತ್ತಿಲ್ಲ, ಹೊಳ್ಳಿ ಹೋಗೇ ಬಿಟ್ಟರಿ.
ಇಷ್ಟನಾ?
ಆದ್ರೆ ನನಗೆ ಯಾಕೋ ಡೌಟ್, ಏನೋ ಮುಚ್ಚಿಡಕತ್ತಾರ್ರಿ ಇವ್ರ ಮನ್ಯಾಗ ಹೆಣ್ಮಕ್ಳೆಲ್ಲ ಸೇರಿ. ನಮ್ಮ ಮನ್ಯಾಗ ಹೆಂಗಸರು ಅದಾರ ನೋಡು, ಭಾರಿ ಖತರ್ನಾಕ್ ಅದಾರ. ಹ್ಮ್ ಅದ್ರಾಗ ನಿಮ್ಮ ಅಮ್ಮ ಅದಾಳ ನೋಡು, ಯಪ್ಪಾ ಚಾರ್ ಸौ ಬೀಸ್ ಅದಾಳ ನೋಡು.
ನಿಮ್ಮ ಅಣ್ಣಾರಷ್ಟು ನಿಮ್ಮ ಅತ್ತಿಯರಷ್ಟು ಏನ ನಮ್ಮ ಮನ್ಯಾಗ ಚಾರ್ಸು ಬಿಸಿಲ್ ಬಿಡು.
ನಾನು ನಿಮ್ಮ ಮನೆ ವಿಷಯ ಮಾತಾಡಕತ್ತೀನಿ, ನಮ್ಮ ಮನೆ ವಿಷಯ ಅಲ್ಲ. ನೀವ್ಯಾಕೆ ನಮ್ಮ ಮನೆಯವ್ರಿಗಿಂತೀರಿ?
ನಮ್ಮಮ್ಮರ ಬಗ್ಗೆ ನಮ್ಮವ್ವಾರ ಬಗ್ಗೆ ಮಾತಾಡ್ತಿ ಅಂದ್ರ ನಿಮ್ಮ ಅಣ್ಣಾರ ಬಗ್ಗೆ ನಾನು ಯಾಕೆ ಮಾತಾಡ್ಬಾರ್ದು? ಅಂದಂಗ ನಮ್ಮ ಮನ್ಯಾಗ ಮಾತ್ರ ಯಾರ್ದು ತಲಿ ಒಡ್ದು ಅಥವಾ ಯಾರ ಮನೆ ಹಾಳು ಮಾಡು ಅಂತ ಖತರ್ನಾಕ್ ಬುದ್ಧಿ ಅಂಕರು ನಮ್ಮ ಮನ್ಯಾಗ ಯಾರಿಗೂ ಇಲ್ಲ. ಅದು ಏನಿದ್ರು ನಿಮ್ಮ ಮನ್ಯಾಗ ಐತಿ, ಅದ ಬುದ್ಧಿನೂ ನಿನಗ್ ಬಂದತಿ.
ನಿಮ್ಮ ಮಾತಿನ ಅರ್ಥೇನ?
ಮಾತಿನ ಅರ್ಥ ಗೊತ್ತಾಗ್ಬೇಕಾ? ಅದು ಏನಪ್ಪಾ ಅಂದ್ರ, ನಿನಗ ಮಾಡಾಕ ಕೆಲ್ಸ ಇಲ್ಲ, ನಮ್ಮವ್ವ ನಿನಗ ಮೈ ತುಂಬ ದಗದ ಹಚ್ಚಿಲ್ಲ, ಅದಕ್ಕ ಇಂಥದೆಲ್ಲಾ ಮಾಡ್ಕೊಂತ ಅಡ್ಡಾಡ್ತಿ. ಅವ್ರ ಏನ್ ಮಾಡ್ತಾರ, ಇವ್ರ ಏನ್ ಮಾಡ್ತಾರ, ಈ ಮನ್ಯಾಗ ಏನ್ ನಡೆಯಕತ್ತೈತಿ, ಬರೀ ಇದ ಚಿಂತೆ ಎಲ್ಲ ನಿನಗ. ಮೈ ತುಂಬಾ ದಗದಿತ್ತಂದ್ರೆ ಇಂಥವ್ ಏನು ಮಾಡ್ತಾನೆ ಇರ್ಲಿಲ್ಲ.
ನಾನೇನು ಕೆಲಸ ಮಾಡಂಗೇ ಇಲ್ಲ ಹಂಗಾದ್ರೆ? ಹಾ, ನಾನು ಹಂಗಾದ್ರೆ ಖಾಲಿ ಕುತ್ಕೊಂಡ್ ತಿಂತೀನಾ?
ಅಯ್ಯೋ ಎಷ್ಟು ಸತ್ಯ ಹೇಳ್ತೀಯಾ ನನ್ನ ಮುದ್ದು ಹೆಂಡತಿ. ನೋಡ್ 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 ನೋಡ್, ಸತ್ಯ ನಿನ್ ಬಾಯಾಗ ಬಂದ್ಬಿಡ್ತು. ಏನೇನು ನಟ್ಟು ಕಡದು ಹಾಕಿಯೋ.
ಕೊಂಕ್ ಮಾತ್ ಬಿಡ್ರಿ. ಹಂಗಾದ್ರೆ ಈ ಮನ್ಯಾಗ ಏನ್ ಬಿಟ್ಟಿ ತಿಂತೀನಿ ನಾನು? ನಾ ಏನು ಕೆಲಸನ ಮಾಡಂಗಿಲ್ಲ.
ನಿನಗ ಮೈ ತುಂಬಾ ದಗದಿತ್ತು ಅಂದ್ರ ಅವ್ರ ಏನ್ ಮಾಡ್ತಾರ ಇವ್ರ ಏನ್ ಮಾಡ್ತಾರ ಅಂತೇಳಿ ಆ ಇನಿಕ್ ನೋಡಾಕ ನೋಡಾಕ ಹೋಗಿದ್ದಿಲ್ಲ. ನಿನಗ ಮೈ ತುಂಬಾ ದಗದಿಲ್ಲ, ಅದಕ್ಕ ಅವ್ರ ಏನ್ ಮಾಡ್ತಾರ ಇವ್ರ ಏನ್ ಮಾಡ್ತಾರ ಅಂತೇಳಿ ನೋಡಾಕ ಅಡ್ಡಾಡ್ತಿ.
ನಾ ಏನ್ ಹೇಳಿದ್ರು ತಪ್ಪಲ್ಲ, ಒಂದಿನ ಗೊತ್ತಾಗತ್ತಾಳ ಈ ಮನ್ಯಾನವ್ರು ಹೆಂಗದಾರಂತೆ.
ನಮ್ಮ ಮನೆಯವ್ರು ಹೆಂಗದ್ರ ಅಂತ ನನಗೆ ಗೊತ್ತೈತಿ, ಅದನ್ನ ನೀ ಅರ್ಥ ಮಾಡ್ಕೊ. ಅವ್ರನ್ನ ನೀನು ಚಂದಾಗ ಅರ್ಥ ಮಾಡ್ಕೊಂಡಿಲ್ಲ, ಅರ್ಥ ಮಾಡ್ಕೊಂಡು ಇರು. ನಾನು ಓದ್ಬೇಕು, ನಂದು ಚಾ ಕುಡಿದಾತು, ಕಪ್ಪು ತಗೋ, ತಗೊಂಡ್ ಹೋಗಿ ಒಳಗೆ ಏನಾರ ಕೆಲಸ ಇತ್ತಂದ್ರ ಮಾಡಿ ಹೋಗು, ನನಗೆ ಡಿಸ್ಟರ್ಬ್ ಮಾಡಬೇಡ.
ನಾ ಏನು ಹೇಳಿದ್ರು ತಲೆಯಾಗ ಬೀಳಲ್ಲ ಇವ್ರಿಗೆ. ಈಗಂಕರು ಭಾಳ ಕಲ್ತ್ಬಿಟ್ಟಾರ. ನಾನು ಮಾತಾಡಿದ್ದು ಒಂದೇ ಒಂದು ಮಾತು ಕೇಳಂಗಿಲ್ಲ ಇವರು. ಹಾಂ
ರಾಧಾ, ನಿಂದ್ರಿಲ್ಲ.
ಏನು ಹೇಳ್ರಿ?
ಈ ಕಿದ್ದಿ ಹಚ್ಚು ಬುದ್ಧಿ ಬಿಟ್ಟು ಮನೆಯವ್ರ ಪ್ರೀತಿ ಎಲ್ಲ ಗಳಿಸ್ಕೊ ಆತ. ಇದನ್ನೆಲ್ಲ ಬಿಡು, ಅವ್ರೇನ್ ಮಾತಾಡ್ತಾರೆ ಇವ್ರೇನ್ ಮಾತಾಡ್ತಾರೆ ಅನ್ನೋದು ಬಿಟ್ಟು ಆ ಒಳ್ಳೆ ಗುಣ ಕಲ್ಕೊರ ನನ್ನ ಮುದ್ದೆ ಹೆಂಡತಿ. ಹೋಗು, ಹ್ಞೂ ಹೋಗು, ನಾನು ಓದ್ಕೋಬೇಕು, ಇನ್ನೂ ಓದೋದು ಭಾಳ ಹೋಗು.
ಇದು ಕೇವಲ ಮನರಂಜನೆಗಾಗಿ ವಿಡಿಯೋದೊಳಗೆ ಒಂದು ಸ್ವಲ್ಪ ಇದನ್ನ ಸೇರಿಸ್ಕೋಬೇಕಂತ ಸೇರಿಸ್ಕೊಂಡಿನಿ. ಇದೆಲ್ಲ ಸುಳ್ಳು, ಇದೆಲ್ಲ ಮಾಡಬಾರ್ದು, ಇದೆಲ್ಲ ಡೋಂಗಿ, ದೇವರು ಸತ್ಯ, ಆದರೆ ಇದು ಯಾವತ್ತಲೂ ಸತ್ಯ ಅಲ್ರಿ. ನಮಸ್ಕಾರ ರೀ ಅಜ್ಜರ.
ನಮಸ್ಕಾರ, ನಿನ್ನ ಹೆಸರು ಮಾಯವ್ವ ಹೌದಿಲ್ಲ?
ಹ್ಞೂ ರೀ ಅಪ್ಪಾರ, ನಿಮ್ಮ ಹತ್ರ ಒಂದ್ಸತಿ ಬಂದಿದ್ದೀನಿ ರೀ. ನನ್ನ ಹೆಸ್ರು ಎಟ್ಟು ನೆನ್ಪಿಟ್ಟಿರಿ. ಹ್ಞೂ ರೀ, ನನ್ನ ಹೆಸ್ರು ಮಾಯವನ ರೀ.
ನಿನ್ನ ಸಮಸ್ಯೆ ಎಲ್ಲ ಬಗೆಹರಿಸ್ಕೊಟ್ಟಿದ್ನಲ್ಲ?
ಅಜ್ಜಾರ, ನೀವು ಎಲ್ಲ ಸಮಸ್ಯೆ ಬಗೆಹರಿಸಿದ್ರಿ, ಆದ್ರೆ ಇನ್ನೊಂದು ಸಮಸ್ಯೆ ಹುಟ್ಟೈತಿ. ಹಾಂ, ನನ್ನ ಸೊಸಿ ನನಗೆ ಒಟ್ಟ ಅಂಜವಳು. ಮೊದ್ಲೇಕ ನಾನು ನೋಡೋಣ ಗಡ್ಡು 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 ನಡುಗ್ತಿದ್ದಳ್ರಿ ಅಜ್ಜಾರ. ಈಗ ಒಟ್ಟ ನಡಗನವಳು, ನಾನು ನೋಡಿದ್ರ ಕಣ್ಣ ತೆಗಿಯಂಗಿಲ್ರಿ. ನಿಮ್ಮ ಮುಡಿಯ ಬಿದ್ದೇನ್ರಿ ಅಜ್ಜಾರ, ಏನಾರ ಮಾಡ್ರಿ ಅಜ್ಜಾರ.
ಹ್ಮ್, ಆಕೆ ಹೆಸರು ಹದಿಂದ ಚಲೋ ಆಗುತ್ತೆ ಹೌದಿಲ್ಲ?
ಹ್ಞೂ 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 ಹನುಮಂತಿ ಅಂತ ಹೇಳ್ರಿ.
ಹನುಮಂತಿ. ಓಂ ರೀಂ ರಾಮ್ ಗುಂ ದಿಸ್ ಪುಸ್.
ವಾ ದೇವ್ರ, ಹಾಂ ಅಜ್ಜಾರ ಹತ್ರ ಲಿಂಬೆನ ಇದ್ದಿದ್ದಿಲ್ಲ, ಏಕದಮ್ಕ ಹಾಂ ಕೈಯ ಲಿಂಬೆನ ಬಂತು. ಹೋಗಿ ಪಾಪ ವಾಡ ಪುಸಿಪ್ಪ ಇವ ಅಜ್ಜ.
ನೋಡವ್ವ ಮಾಯವ್ವ, ಈ ಲಿಂಬೆಯನ್ನ ನಿನ್ನ ಸೊಸಿಗೆ ಆ ಎರಡು ಭಾಗ ಮಾಡಿ ತಿನ್ನೋ ಆ ಅಡಿಗೆ ಒಳಗ ಹಾಕ್ಬೇಕು. ಅದನ್ನ ನೀನು ನಿನ್ನ ಮಗ ಒಟ್ಟ ಊಟ ಮಾಡಬಾರ್ದು, ಆಕಿ ಮಾತ್ರ ಊಟ ಮಾಡಬೇಕು.
ಹ್ಞೂ ಸರಿ ರೀ ಸಾಮಿಯಾರ, ಹುಟ್ಟು ಬೈಟ ಮಾಡ್ಬೇಕು ನೋಡ್ರಿ. ನಾ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕ್ರಿ. ನಾ ಬಾ ಅಂದ್ರೆ ಬರ್ಬೇಕು, ಹೋಗಂದ್ರೆ ಹೋಗ್ಬೇಕು, ಮೂಲೆ ಕುಂದ್ರ ಮೂಲೆ ಕುಂದ್ರಬೇಕು, ಆ ಒಂದು ತೆರಿಗೆ ನೀರು ಕೊಡಂದ್ರೆ ಕೊಡ್ಬೇಕು. ನಾ ಏನು ಅಂತೀನಿ ಅದನ್ನ ಮಾಡ್ಬೇಕ್ರಿ.
ಎಲ್ಲ ಕಾಳಿದೇವಿ ಎಲ್ಲ ಒಳ್ಳೇದು ಮಾಡ್ತಾಳ. ಆ, ಈ ಲಿಂಬೆನ್ ತಗೊಂಡು ಹೋಗಿ ಆಕಿ ಊಟದಾಗ ಹಾಕಿ ಕೊಡು, ಇಲ್ಲ ಪಾನಕ ಮಾಡಿ ಆಕಿ ಕೊಟ್ಬಿಡು. ಆಕಿ ಹೊಟ್ಯಾಗ ಈ ಲಿಂಬೆನ ಹೋಗ್ಬೇಕು ನೋಡು, ಅದ್ರ ಚಮತ್ಕಾರನ ಹೆಂಗಿರುತ್ತೆ.
ಅಷ್ಟಾದ್ರೆ ಸಾಕ್ರಿಪ್ಪ. ಹ್ಞೂ
ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ಆ ಲಿಂಬೆ ಹಣ್ಣಿನ ನೀರು ನೀ ಕುಡಿಬಾರ್ದು. ಕುಡಿದ್ರೆ ಮಾತ್ರ ಎಲ್ಲ ಉಲ್ಟಾ ಆಗುತ್ತೆ ನೋಡು. ಹಾ, ಎಚ್ಚರಿಕೆಯಿಂದ ಇರು, ನಾ ಹೇಳ್ದಂಗ ಮಾಡು.
ಹ್ಞೂ ರೀ ಅಜ್ಜಾರ, ಆಟ ಮಾಡ್ತೀನಿ ರೀ. ನನಗೆ ಒಳ್ಳೇದಾದ್ರೆ ಸಾಕ್ರಿ. ಹಿಂದಕ್ಕೂ ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ನನ್ನ ಗಂಡ ಅಯ್ಯಪ್ಪ ನಿದ್ದೆ ಮಾಡಿಸ್ಕೊಡ್ತಿದ್ದಿಲ್ಲ, ಆ ನಮೂನಿ ದೆವ್ವ ಆಗಿ ಕಾಡಕತ್ತಿದ್ದ. ನಿಮ್ಮಿಂದ ನಾನು ಈಗ ತಣ್ಣಗದೀನಿ. ಆದ್ರೂ ಒಂದೀಟ್ ಅವಾಗ ಅವಾಗ ಸೆಕ್ ಅನಸ್ತತಿ. ಭಾಳ ಏನು ಹಂಗೆ ತೊಂದರೆ ಅದು ಕೊಡಂಗಿಲ್ರಿ.
ಅದಕ್ಕೆ ಪರಿಹಾರ ಮತ್ತೆ ಮಾಡ್ಕೊಡ್ತೀನಿ. ಈಗ ಮೊದ್ಲೇಕ ಹಾ ಇದನ್ನ ಪರಿಹಾರ ಮಾಡ್ಕೊ. ಯಾವುದೇ ಕಾರಣಕ್ಕೂ ನಾ ಇನ್ನೊಂದ್ಸತಿ ಹೇಳ್ತೀನಿ, ಈ ನೀ- ಇದ್- ಈ ಲಿಂಬೆಯನ್ನು ನಿನ್ನ ಸೊಸಿ ಹೊಟ್ಟೆಗ ಹೋಗ್ಬೇಕು. ಅಪ್ಪಿ ತಪ್ಪಿ ಅದನ್ನ ಏನಾದ್ರೂ ನೀ ಕುಡಿದ್ರ ಎಲ್ಲ ಉಲ್ಟಾ ಪಲ್ಟಾ ಆಗುತ್ತ, ಎಚ್ಚರಿಕೆಯಿಂದ ಇರು.
ಹ್ಞೂ ರೀ ಹ್ಞೂ ರೀ ಆಟ ಮಾಡ್ತೀನಿ ತಗೋರಿ. ಹಾಂ ಹಂಗೆ ಮಾಡ್ತೀನಿ ರೀ.
ಆಯ್ತು ರೀ. ಅದು ನಿಮ್ಮ ದಕ್ಷಿಣೆ ಅದು ನಾನು ಎಲಿ ಚೀಲದಾಗ ರೊಕ್ಕ ಇಟ್ಕೊಂಡಿದ್ದೆ. ಅದು ಚಿಂತ್ಯಾಗ್ರಿ ಅಜ್ಜಾರ, ಎಲಿ ಚೀಲ ಅಲ್ಲೇ ಮನ್ಯಾಗ ಇಟ್ಟು ಬಂದೆ. ಮತ್ತೆ ಮುಂದಿನ ವಾರ ಬರ್ತೀನಲ್ರಿ, ಅವಾಗ ಕೊಡ್ತೀನಿ ತಗೋರಿ.
ಸುಳ್ಳು ಹೇಳುವುದು ಅಪಾಯಕಾರಿ. ನೀನು ಬೇಕಂತ್ಲೇನ ನನಗ ರೊಕ್ಕ ಕೊಡಾಕತ್ತಿಲ್ಲ. ನಿನ್ನ ಹತ್ರ ರೊಕ್ಕ ಅದಾವು, ಸುಮ್ಮನೆ ದಕ್ಷಿಣೆ ಇಟ್ಟು ಹೋಗು. ಇಲ್ಲ ಅಂದ್ರ ನೋಡಿಲ್ಲ, ಆ ಲಿಂಬೆಣ್ಣಾಗಿರೋ ಶಕ್ತಿ ಎಲ್ಲ ಮಾಯ ಮಾಡಿಬಿಡ್ತೀನಿ.
ಇಲ್ರಿ ಇಲ್ರಿ ಇಲ್ರಿ, ಕೊಡ್ತೀನಿ ತಗೋರಿ. ಹ್ಞೂ ರೀ, ಕೊಡ್ತೀನಿ ರೀ. ಹಾಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಕೊಟ್ಟು ಬಿಡ್ತೀನಿ ರೀ ಸದ್ಯಕ್ಕೆ. ಹ್ಞೂ ತಗೊಳ್ರಿ ಅಜ್ಜಾರ ರೊಕ್ಕನ. ಸರಿ ಅದಾವಲ್ರಿ?
ಹ್ಮ್.
ಆಶೀರ್ವಾದ ಮಾಡ್ರಿ.
ನಿನಗೆ ಜಯ ಸಿಗಲಿ.
ಹ್ಞೂ ಇಲ್ಲಿಂದ ನೀನು ಕೊಡ್ತೀನಿ. ಹ್ಞೂ ನಾ ಹೇಳ್ದಂಗೆ ಕೇಳ್ತಾ. ಹ್ಞೂ ಹೆಂಗಿರುತ್ತ ನಾ ಹೇಳ್ದಂಗೆ ಕೇಳಿದ್ರೆ? ಹನಿಮಿ, ಲೇ ಹನಿಮಿ, ಎಲ್ಲ ಹಾಳಾಗಿ ಹೋದಲೇ, ಬಾರ, ನನ್ನ ಕಾಲು ಬ್ಯಾಣಿಗೆ ಒತ್ತ ಬಾ. ನಾ ಕರ್ದಿದ್ದೆ ಯಾವಾಗ, ನೀ ಬಂದಿದ್ದೆ ಯಾವಾಗ? ಆ ಅತ್ತೆ ಅನ್ನೋದು ಒಂದಿಟ್ರ ಮರ್ಯಾದೆ ಐತಿ ಇಲ್ಲ ನಿನಗ? ಯಾಕ ಕಣ್ಣು ಗುಡ್ಡಿ ನೆತ್ತಿ ಮ್ಯಾಗ ಬಂದವನ ಹೆಂಗ? ಯವ್ವ ಎತ್ತಿ, ಕೇಳಿಸ್ಲಿಲ್ಲ ಯವ್ವ ಎತ್ತಿ, ತಪ್ಪಾತವ ಎತ್ತಿ, ನೀ ಹೇಳ್ದಂಗ ಕೇಳ್ತೀನವ ಎತ್ತಿ, ಕುಂದ್ರಿ ಎತ್ತಿ, ಕಾಲು ಒತ್ತೀನಿ, ತಪ್ಪಾತವ ಎತ್ತಿ. ಹ್ಮ್ ಹಿಂಗ ಬಾ ದಾರಿಗೆ, ಚಂದಗ ಕಾಲೊತ್ಲಿ ಹೊತ್ತೇಳಿ ಸಿರಿ ಹೆಂಗ ಮುಕ್ತಿ ಇಟ್ನ. ಹ್ಮ್ ಎಲ್ಲಿ ಯಾವ ಇಟ್ಟಿ ಒಟ್ಟು ಶಕ್ತಿನ ಚಂದ ಒತ್ತೇನ? ಎತ್ತಿ ಚಂದಗ ಒತ್ತಕತ್ತೀನಲ್ಲ ಯವ್ವ, ಇದಕ್ಕೆ ಹೆಂಗ ಒತ್ತಬೇಕು? ನನಗ ಎದುರು ಉತ್ತರ ಕೊಡ್ತೀಯನ? ಮನಿ ಬಿಟ್ಟು ಹೊರಗ ಹಾಕಿನಿ, ಹುಷಾರಿಂದ ಇರು. ಯವ್ವ ಎತ್ತಿ, ತಪ್ಪಾತವ ಯವ್ವ, ಕಾಲು ಹಿಡ್ಕೊಂತೀನಿ, ನಾನು ನಿನಗೇನು ಅನ್ನಂಗಿಲ್ಲ, ನೀ ಹೇಳ್ದಂಗೆ ಕೇಳ್ತೀವ ಎತ್ತಿ. ಹೆಂಗ ಬಾ ದಾರಿಗೆ.
ಓಂ ಪಟ್ಟು ಸ್ವಾಹ.
ಅಯ್ಯೋ ಶಿವನ, ಇಟ್ಟೋತನ ನಾ ಕನಸ್ ಕಂಡೇನ? ಕನಸ್ನ್ಯಾಗ ಇಷ್ಟೊಂದು ಕುಸುಕಾಸಿ ಆಗತೈತಿವ. ನನ್ನ ಸೊಸಿ ನನ್ನ ಕಾಲು ಒತ್ತಿದಂಗ ಅನಸ್ತು. ಈ ಲಿಂಬೆಹಣ್ಣು ಹೋಗಿ ಆ ಪಾನಕ ಮಾಡಿಕೊಟ್ಟು ನಮ್ಮ ಹನಿಮಿ ಕುಡಿಸಿದ್ರ ಈಗೇನ್ ಕನಸ್ ಕಂಡೆಲ್ಲ ಅದೆಲ್ಲ ನನಸಾಕತಿ. ಜೈ ಗುರುಜಿ, ಜೈ ಮಹಾಕಾಳಿ.